ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಮೂರ ಇಟ್ಟಿಗೆ ಸಮಸ್ಯೆಯನ್ನು ವಾರದೊಳಗೆ ಬಗೆಹರಿಸಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಭರವಸೆಯನ್ನು ನೀಡಿದ ಹಿನ್ನೆಲೆಯಲ್ಲಿ ಜುಲೈ ಮೂರರಂದು ನಡೆಸಬೇಕಿದ್ದ ಪ್ರತಿಭಟನೆಯನ್ನು ಮುಂದೂಡುತ್ತೇವೆ ಒಂದು ವಾರದ ಬಳಿಕವೂ ಸಮಸ್ಯೆ ಬಗೆಹರಿಯದಿದ್ದರೆ ಮುಂದಕ್ಕೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಕೆಂಪು ಮುರ ಇಟ್ಟಿಗೆ ಮಾಲಕರ ಒಕ್ಕೂಟ ಹೇಳಿದೆ ಜಿಲ್ಲೆಯಲ್ಲಿ ಕೆಂಪು ಮೂರ ಇಟ್ಟಿಗೆ ತೆಗೆಯಲು ಪರವಾನಿಗೆ ಸರಳೀಕರಣ ಬಗ್ಗೆ ಜಿಲ್ಲಾಧಿಕಾರಿಗಳ ಜೊತೆ ಬುಧವಾರ ಸಭೆ ನಡೆದಿದೆ ವಾರದೊಳಗೆ ಬೆಂಗಳೂರಿನಲ್ಲಿ ಗಣಿ ಸಚಿವರ ಸಮ್ಮುಖ ಉನ್ನತ ಮಟ್ಟದ ಸಭೆ ನಡೆದು ಸಮಸ್ಯೆಗೆ ಪರಿಹಾರ ರೂಪಿಸಲಾಗುವುದು ಎಂಬ ಭರವಸೆಯಂತೆ ಪ್ರತಿಭಟನೆ ಮುಂದೂಡಿದ್ದೇವೆ ಎಂದು ಒಕ್ಕೂಟದ ಜಿಲ್ಲಾಧ್ಯಕ್ಷ ಸತೀಶ್ ಆಚಾರ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಕರಾವಳಿ ಭಾಗದಲ್ಲಿ ಅನೇಕ ಜಾಗಗಳಿಂದ ಮುರ ಮಣ್ಣನ್ನ ಐಎಲ್ ಪರೀಕ್ಷೆಗೆ ಒಳಪಡಿಸಿದಾಗ ಅದರಲ್ಲಿ ಯಾವುದೇ ಖನಿಜಾಂಶ ಇಲ್ಲದ ಕಾರಣ ಮಣ್ಣು ಪರೀಕ್ಷೆಗೆ ಒಳಪಡಿಸುವುದನ್ನು ರದ್ದುಗೊಳಿಸಬೇಕು ಈಗಾಗಲೇ ಮೂರು ಎ ಪರವಾನಗಿಯಲ್ಲಿ ಒಂದು ಟನ್ ಮುರ ಇಟ್ಟಿಗೆಗೆ ವಿಧಿಸಿರುವ ತೆರಿಗೆಯ ಮೊತ್ತ ಇನ್ನೂರ ಎಂಬತ್ತ ಎರಡು ರೂಪಾಯಿ ಆಗಿದ್ದು ಈ ತೆರಿಗೆಯ ಮೊತ್ತವನ್ನು ಪ್ರತಿ ಒಂದು ಟನ್ ಮುರ ಇಟ್ಟಿಗೆಗೆ ಕೇರಳ ರಾಜ್ಯ ತೆರಿಗೆಯ ಮಾದರಿಯಂತೆ ಎರಡು ರೂಪಾಯಿ ನಿಗದಿಪಡಿಸಬೇಕು ಈಗಾಗಲೇ ನಿಗದಿಪಡಿಸಿರುವ ಪರವಾನಗಿಯ ಅವಧಿಯನ್ನ ಆರು ತಿಂಗಳಿನಿಂದ ಎರಡು ವರ್ಷದವರೆಗೆ ವಿಸ್ತರಿಸಬೇಕು ಮುರ ಇಟ್ಟಿಗೆಯನ್ನು ಕಟ್ಟಡ ನಿರ್ಮಾಣಕ್ಕೆ ಮಾತ್ರ ಬಳಸುವ ಕಾರಣ ಇದು ಗಣಿಗಾರಿಕೆಯಾಗಿರುವುದಿಲ್ಲ ಇದರಿಂದ ನಾವು ಯಾವುದೇ ಖನಿಜಾಂಶವನ್ನು ಹೊರತೆಗೆಯುವುದಿಲ್ಲ ಆದ್ದರಿಂದ ತೆರಿಗೆಯನ್ನು ಕಡಿತಗೊಳಿಸಬೇಕು ಎಂದು ಆಗ್ರಹಿಸಿದರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ಈ ವ್ಯವಹಾರದ ಬಗ್ಗೆ ಅಲ್ಲಿರುವ ಕಾರ್ಮಿಕರ ಸಮಸ್ಯೆ ಬಗ್ಗೆ ಈ ಜಿಲ್ಲೆಯ ಪತ್ರಕರ್ತರಾದ ನೀವು ವಸ್ತುನಿಷ್ಠವಾದಂಥ ವರದಿಗಳನ್ನು ಮಾಧ್ಯಮದಲ್ಲಿ ಪ್ರಕಟ ಮಾಡಿದ್ದೀರಿ ಅದಕ್ಕಾಗಿ ಜಿಲ್ಲಾ ಸಮಿತಿಯ ಪರವಾಗಿ ನಿಮಗೆ ಮೊತ್ತ ಮೊದಲಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ನೀವು ಹೇಳಿದ್ದು ರಾಜಧನ ರಾಜಧನ ಎಷ್ಟು ಸಂಗ್ರಹ ಆಗಿದೆ ಅನ್ನೋದನ್ನು ಮಾಹಿತಿ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಆದರೆ ಈ ಜಿಲ್ಲೆಯಲ್ಲಿ ಈಗ ಐದರಿಂದ ಆರು ತ್ರೀ ಎ ಕಲ್ಲು ತೆಗೆಯುವಂಥ ಪರ್ಮಿಷನ್ಗಳು ಇದೆ ಇದಕ್ಕೆ ಕಾರಣ ಏನಂದರೆ ಕಳೆದ ಎರಡು ವರ್ಷದ ಹಿಂದೆ ತ್ರೀ ಎ ಸರಳೀಕರಣ ಇತ್ತು ಆವಾಗ ಇಡೀ ಜಿಲ್ಲೆಯಲ್ಲಿ ಇನ್ನೂರ ಐವತ್ತೇಳು ಪರ್ಮಿಷನನ್ನು ಸ್ವತಃ ನಾವು ನಿಂತು ಎಲ್ಲ ಸದಸ್ಯರತ್ತ ಮಾಡಿಸಿದ್ದೆವು ಆನಂತರ ರಾಜಧನ ಹೆಚ್ಚುವರಿ ಅಂದರೆ ರಾಜಧನ ಹೆಚ್ಚುವರಿ ಆದದ್ದು ನಮ್ಮ ಗಮನಕ್ಕೆ ಬರದೆ ಕಳೆದ ಆರು ತಿಂಗಳಿಂದ ಈ ಹಿಂದೆ ಟು ಡಿ ಅನ್ನೋದನ್ನು ಹೊಸದಾಗಿ ಸೇರಿಸಿದರು ರಾಜಧಾನವನ್ನು ಹೆಚ್ಚಳ ಮಾಡಲಿಲ್ಲ ಅಲ್ಲಿ ಟು ಡಿ ಅಂತೇಳಿ ಹೊಸದಾಗಿ ಸೇರಿಸಿ ತೊಂಬತ್ತೆರಡು ರೂಪಾಯಿ ಇದ್ದಂಥ ರಾಜಧಾನವನ್ನು ಇನ್ನೂರ ಎಂಬತ್ತೆರಡು ರೂಪಾಯಿ ಮಾಡಿದರು ಇದೊಂದು ಫರ್ ಟನ್ನಿಗೆ ನಾನು ಹೇಳ್ತಾ ಇರೋದು ಈ ಜಿಲ್ಲೆಯಲ್ಲಿ ಒಂದು ಲೋಡ್ ಅಂದರೆ ಒಂದು ನಾಲ್ನೂರು ಕಲ್ಲನ್ನು ಸಾಗಾಟ ಮಾಡಬೇಕಿದ್ರೆ ನಾವು ಎರಡು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ರಾಜಧಾನವನ್ನು ನಾವು ಕಟ್ಟಬೇಕು ಅದೇ ಪಕ್ಕದ ರಾಜ್ಯದಲ್ಲಿ ಮುನ್ನೂರ ಇಪ್ಪತ್ತು ರೂಪಾಯಿ ಕಟ್ಟಿದರೆ ಬರ್ತದೆ ಅಲ್ಲಿಂದಲೂ ನಮಗೆ ಇರುವಂಥದ್ದು ಮಾರುಕಟ್ಟೆ ಇರುವಂಥದ್ದು ಮಂಗಳೂರು ನಗರ ಮಂಗಳೂರು ನಗರಕ್ಕೆ ನಾವು ಕೂಡ ಇಪ್ಪತ್ತೈದು ಕಿಲೋಮೀಟ್ರ್ ದೂರದಿಂದ ಸಾಗಾಟ ಮಾಡಬೇಕು ಆ ಭಾಗದಿಂದ ಕೂಡ ಇಲ್ಲಿಗೆ ಇಪ್ಪತ್ತೈದು ಕಿಲೋಮೀಟ್ರ್ ಇರುವಂಥದ್ದು ಅಲ್ಲಿ ಹದಿನೈದು ರೂಪಾಯಿಗೆ ಕಲ್ಲು ಉತ್ಪಾದನೆ ಆಗ್ತದೆ ಆದರೆ ನಮ್ಮ ಜಿಲ್ಲೆಯಲ್ಲಿ ಅದು ಇಪ್ಪತ್ತು ರೂಪಾಯಿ ಬೀಳುತ್ತದೆ